ಎಲ್ಲರಿಗೂ ನಮಸ್ಕಾರ. ನಾನು Yallamma. Welcome to Yallamma kitchen. ನಾನಿವತ್ತು ಬೂದುಗುಂಬಳಕಾಯಿದು ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಬೂದುಗುಂಬಳಕಾಯಿ ಹೆಚ್ಚುತ್ತಾ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿದು ಬೂದುಗುಂಬಳಕಾಯಿ ಎಲ್ಲ ಹೆಚ್ಕೊಂಡು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದು ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಅದಕ್ಕೆ ಬೇಕಾಗೋ ಸಾಮಾನು: ಮೊಸರು ಅರ್ಧ ಲೀಟ್ರು, ಒಂದು ಈರುಳ್ಳಿ, ಜೀರಿಗೆ, ಒಂದು 5-6 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ, ಕಡಲೆಬೇಳೆ. ಇದಿಷ್ಟನ್ನು ರುಬ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಈರುಳ್ಳಿ ಬೇಕು ಅಂದರೆ ಹಾಕ್ಕೊಳ್ಳಿ, ನಿಮ್ಮ ಚಾಯ್ಸು. ಜೀರಿಗೆ ಬರೀ ಹಾಕೊಳ್ತಾ ಇದ್ದೀನಿ. ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. 4 ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ, ಜೀರಿಗೆ ಎಲ್ಲ ರುಬ್ಬಿರೋದು. ಬೇಯಿಸಿರೋದನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಯಲ್ಲಿ ಸ್ವಲ್ಪ ಇದೆ, ಹೋಳುಗಳು ಮಸಾಲೆ ಹಿಡಿಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಕುಂಬಳಕಾಯಿಗೆ ಉಪ್ಪು ಹಾಕಿ ಸ್ವಲ್ಪ ಬೇಯಿಸಿದ್ದೀನಿ, ಅದಕ್ಕೆ ಕುದೀತಾ ಇದೆ. ಬೂದುಗುಂಬಳಕಾಯಿ ಎಲ್ಲ ಮಸಾಲೆ ಒಳಗಡೆ ಮಸಾಲೆ ಇಡ್ತಿದೆ. ಇದು ಮೊಸರು, ಅರ್ಧ ಲೀಟ್ರ್ ಮೊಸರು. ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕಬೇಕು. ಮೊಸರು ಹಾಕಿದ್ಮೇಲೆ ಕುದಿಸ್ಬಾರ್ದು.
ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಕುಂಬಳಕಾಯಿ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಸಿಂಪಲ್ಲಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೂದು ಗುಂಬಳಕಾಯಲ್ಲಿ ಮಾಡಿರೋದು. ಬೂದು ಗುಂಬಳಕಾಯಲ್ಲಿ ಮಾಡ್ಬೋದು, ಸೋರೆಕಾಯಲ್ಲಿ ಮಾಡ್ಬೋದು, ಪಪಾಯಲ್ಲಿ ಮಾಡ್ಬೋದು, ಮಂಗಳೂರು ಸೌತೆಕಾಯಲ್ಲಿ ಮಾಡ್ಬೋದು. ಈ ಸೌತೆಕಾಯಿ ಇರುತ್ತಲ್ಲ, ಈ ಸೌತೆಕಾಯಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಏನು ಅಂತ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.